ಉಡುಪಿ ಜಿಲ್ಲೆಯಲ್ಲಿ ನವರಾತ್ರಿ ಉತ್ಸವವನ್ನ ಅತ್ಯಂತ ವೈಭವದಿಂದ ಆಚರಿಸಲಾಗುತ್ತಿದೆ. ಇದೀಗ ಹಬ್ಬದ ಮೆರುಗು ಮನೆ ಮನೆಗಳಲ್ಲೂ ಕಾಣಬಹುದಾಗಿದೆ. ಮೈಸೂರು ಭಾಗಗಳಲ್ಲಿ ಹೆಚ್ಚು ಜನಜನಿತವಾಗಿರುವ ನವರಾತ್ರಿ ಗೊಂಬೆಗಳ ಪೂಜೆ ಉಡುಪಿಯಲ್ಲೂ ಕಂಡು ಬರ್ತಾ ಇದೆ. ನಾನಾ ಬಗೆಯ ಗೊಂಬೆಗಳು ನವರಾತ್ರಿ ಹಬ್ಬದ ಮೆರುಗನ್ನ ಹೆಚ್ಚಿಸುತ್ತಿವೆ. ಉಡುಪಿಯ ರವೀಂದ್ರ ಅವರ ಮನೆಯಲ್ಲಿ ಮೈಸೂರಿನ ದಸರಾ ಬೊಂಬೆಗಳ ಜೋಡಣೆ ಮಾಡಲಾಗಿದೆ. ಇದು ಅವರು ವಾಸ್ತವ್ಯ ಇರುವ ಅಪಾರ್ಟ್ಮೆಂಟ್ ಮಾತ್ರವಲ್ಲ, ಉಡುಪಿ ಪರಿಸರದಲ್ಲೂ ನವರಾತ್ರಿ ಹಬ್ಬಕ್ಕೆ ಮೆರುಗನ್ನ ನೀಡುತ್ತಿದೆ. ಕಲಾತ್ಮಕವಾಗಿ ಈ ಗೊಂಬೆಗಳನ್ನ ಜೋಡಿಸುವುದೇ ಒಂದು ಅದ್ಭುತ ಕಲೆ. ವರ್ಷವಿಡೀ ಊರೂರು ಸುತ್ತಿ ಸಂಗ್ರಹಿಸಿದ ಅಪರೂಪದ ಗೊಂಬೆಗಳನ್ನ ಒಂದೇ ವೇದಿಕೆಯಲ್ಲಿ ಕಾಣುವುದೇ ಕಣ್ಣಿಗೆ ಹಬ್ಬ. ರವೀಂದ್ರ ಅವರ ಪತ್ನಿ ಶುಭ ಕಳೆದ ಎಂಟು ವರ್ಷಗಳಿಂದ ದಸರಾ ಗೊಂಬೆಗಳನ್ನ ಇಡುವ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಮೂಲಕ ಕರಾವಳಿಗೂ ಮೈಸೂರು ದಸರಾದ ಮೆರುಗು ನೀಡಿದ್ದಾರೆ. ಮನೆಯಲ್ಲಿ ಪ್ರತಿದಿನ ಪೂಜಾ ವಿಧಿವಿಧಾನಗಳನ್ನ ನಡೆಸಿಕೊಂಡು ಬರ್ತಾ ಇದ್ದಾರೆ. ಪುತ್ರ ರಕ್ಷಿತ್ ಹಾಗೂ ಸೊಸೆ ಲಕ್ಷ್ಮಿ ಜೊತೆ ಸೇರಿ ಈ ಬಾರಿ ಹೊಸ ಗೊಂಬೆಗಳನ್ನ ತಂದು ವಿಶೇಷ ರೀತಿಯಲ್ಲಿ ಗೊಂಬೆಗಳನ್ನ ಇರಿಸಿದ್ದಾರೆ. ಇದು ಎಲ್ಲರ ಗಮನ ಸೆಳೀತಾ ಇದೆ.
ತುಂಬಾ ಖುಷಿ ಆಗ್ತಾ ಇದೆ ಈ ಸತಿ ದಸರಾ ನಮ್ಗೆ. ಹೊಸ ಹೊಸ ಬೊಂಬೆಗಳು, ಹೊಸ ಹೊಸ ಆ ಜೋಡಿಸಿರೋದು ಹೊಸ ತರದಲ್ಲಿ, ತುಂಬಾನೇ ಸಂತೋಷ ಆಗ್ತಾ ಇದೆ. ಈ ದಸರಾ ಮೂಲಕ ನಾವು ನಮ್ಮ ಸಂಪ್ರದಾಯ, ನಮ್ಮ ಪುರಾಣದ ಕತೆಗಳು, ನಮ್ಮ ಹಳ್ಳಿ ಜೀವನ ಹೇಗಿತ್ತು, ಸ್ವಲ್ಪ ಉಡುಪಿಯವರಿಗಾದ್ರೂ ಹಳ್ಳಿ ಜೀವನದ ಬಗ್ಗೆ ಒಂಚೂರು ಗೊತ್ತಿರತ್ತೆ, bengaluru ಕಡೆಯವರಿಗಂತೂ ಪೂರ್ತಿ ಗೊತ್ತಿರೋದಿಲ್ಲ. ಹಾಗಾಗಿ ಅಲ್ಲಿಂದ ಶುರು ಆಗಿದ್ದು ನಮ್ಗೆ ಹಳ್ಳಿ ಜೀವನದ್ದು ಇದು. ಹೀಗೆ ಅದನ್ನ ಬೊಂಬೆ ಮೂಲಕ ತೋರ್ಸೋಣ ಅಂತಂದು ಒಂದು ಸಣ್ಣ ಪ್ರಯತ್ನ. ಮತ್ತೆ ಇದು ಮೈಸೂರು ದಸರಾದ್ದು ಎಲ್ಲ ಟಿವಿಯಲ್ಲಿ ನೋಡಿರ್ತಾರೆ, ಉಡುಪಿ ಈ ಕಡೆ ಎಲ್ಲ ಆ ರಜಾ ಇದ್ದಾಗ ಹೋಗೋದು ಕಷ್ಟ ಕಷ್ಟ ಇರತ್ತೆ ಅಲ್ಲಿ ಹೋಗೋದು. ಹಾಗಾಗಿ ಜಂಬೂ ಸವಾರಿ, ಅರಮನೆ ಹೇಗಿದೆ ಅನ್ನೋದನ್ನ ತೋರ್ಸೋ ಒಂದು ಪ್ರಯತ್ನ ಮಾಡಿದೀವಿ ಇಲ್ಲಿ ಈ ಸತಿ. ಆ ಇದೆಲ್ಲ ಬೊಂಬೆಗಳನ್ನ ಕಂಚಿಯಿಂದ ತಂದಿದ್ವಿ. ಒಂದು ಲಕ್ಷ್ಮೀನಾರಾಯಣ, ಮತ್ತೆ ಎಲ್ಲ ಈಗ ಹೊಸ ಇದು ಅಂದ್ರೆ ಒಂದು ಟ್ರೆಂಡ್ ಅಂತ ಹೇಳ್ಬೋದು, ಎಲ್ಲಾರ ಮನೆಯಲ್ಲೂ ಅಯೋಧ್ಯೆ ರಾಮ ಅನ್ನೋದು. ಹಾಗಾಗಿ ನಾವು ರಾಮನ್ನ ಕರ್ಕೊಂಡ್ ಬಂದಿದೀವಿ, ರಾಮನ್ ಕೂಡ್ಸಿದೀವಿ. ಅರಮನೆ ಪೂರ್ತಿ ರಾಮ ಮಂದಿರ ಮಾಡೋ ಇದಿತ್ತು, ಆದ್ರೆ ಅದಾಗ್ಲಿಲ್ಲ. ಅದ್ ಮುಂದಿನ ವರ್ಷಕ್ಕೆ ಇಟ್ಕೊಂಡಿದೀವಿ ರಾಮ ಮಂದಿರನ. ಅಷ್ಟೊತ್ತಿಗೆ ರಾಮ ಮಂದಿರನು ಪೂರ್ತಿ ಆಗಿರತ್ತೆ ಅನ್ಕೊಂಡು ಆ ಇದನ್ನ ಆ ಥೀಮಲ್ ಮಾಡೋಣ ಅಂತಂದು ಈಗ ಇಷ್ಟು ಮಾಡಿ. ಮತ್ತೆ ಶ್ರೀನಿವಾಸ ಕಲ್ಯಾಣ ನವರಾತ್ರಿನಲ್ಲಿ ತಿರುಪತಿಯಲ್ಲಿ ಬ್ರಹ್ಮೋತ್ಸವ ನಡೆಯುತ್ತೆ, ಅದು ವಿಶೇಷ. ಈ ಹಾಗಾಗಿ ಶ್ರೀನಿವಾಸ ಕಲ್ಯಾಣದ್ದು ಒಂದು ಸೆಟ್ಟು, ಈ ಒಂಬತ್ತು ದಿನಾನೂ ಶ್ರೀನಿವಾಸ ಕಲ್ಯಾಣ ಕತೆ ಹೇಳಿ ಆರತಿ ಮಾಡುತ್ತೆ.